ಹಾಯ್ ಸ್ನೇಹಿತರೆ, welcome to my YouTube channel Krushi farmer YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನ್ ಪ್ರೆಸ್ ಮಾಡಿ. ಬನ್ನಿ ಸ್ನೇಹಿತರೆ, ಎಲ್ಲರೂ ಇದ್ರೆ ತುಂಬ ಚೆನ್ನಾಗಿ ಅನ್ಕೊತೀನಿ. ಒಂಚೂರು ಟೈಮ್ ವೇಸ್ಟ್ ಮಾಡಿದ್ರೆ ವಿಡಿಯೋ ಸ್ಟಾರ್ಟ್ ಮಾಡೋಣ. ನೋಡಿ ಸ್ನೇಹಿತರೆ, ಇವು ಬಾಟಲ್ ರಕ್ಷಾ HS, ಇದು ಸಾರಿ PPR, ರಕ್ಷಾ PPR ಈಗ ಮಾಡಿದ್ವಿ ನಾವು ರಕ್ಷಾ PPR. ಇದು ಗ್ಲುಕೋಸ್ ನೀರು, ಇದೇ PPR ನೋಡಿ ಇರ್ತದೆ. ಕೆಲವ್ರಿಗೆ ಗೊತ್ತಿರುತ್ತೆ, ಕೆಲವರಿಗೆ ಗೊತ್ತಿರಲ್ಲ, ಅದಕ್ಕೋಸ್ಕರ ಹೇಳಿ ಮಾಡ್ತಾಯಿದ್ದು. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನ್ ಪ್ರೆಸ್ ಮಾಡಿ, ವಿಡಿಯೋ ಶೇರ್ ಮಾಡಿ ಕುರಿಯವರಿಗೆ, ಎಲ್ಲ ಕುರಿ ಸಾಕಾಣಿಕೆ ಮಾಡೋರಿಗೆ, ಟಗರು ಮರಿ ಸಾಕಾಣಿಕೆ ಮಾಡೋರಿಗೆ ವಿಡಿಯೋ ಯೂಸ್ ಆಗುತ್ತೆ. ಇದು ಏನು ಕೆಲಸ ಮಾಡ್ತಾರೆ ಅನ್ನೋ ವಿಡಿಯೋದಲ್ಲಿ ತಿಳ್ಕೊಂಡು ಬನ್ನಿ ಸ್ನೇಹಿತರೆ. ಇದು ರಕ್ಷೆ PPR. ಇದು PPR ರೋಗನ ತಡೆಗಟ್ಟುತ್ತೆ ನೋಡಿ. PPR ರೋಗವನ್ನು ತಡೆಗಟ್ಟುತ್ತೆ. PPR ರೋಗ ಮರಿಗಳಿಗೆ ಕಣ್ಣು ಪಿಚ್ಚು, ಯಾವುದೇ ಮರಿ ಈಕಾದ ಕುರಿ ಎಲ್ಲ ಬಡಗಿದ ಕುರಿ ಎಲ್ಲ ಥರ ಮಾಡ್ಕೋಬೋದು. ಮರಿಗೆ ಕೂಡ ಯೂಸ್ ಆಗುತ್ತೆ ಇದು. ಮರಿಗೆ ಕಣ್ಣು ಪಿಚ್ಚು ಪಣ್ಣು ಪಿಚ್ಚು ಯಾವ್ದಾರ ಇರಲ್ಲ, ಮರಿ ತುಂಬಾ ಆರೋಗ್ಯ ಇರುತ್ತೆ. ನೋಡಿ ಸ್ನೇಹಿತರೆ, PPR ರೋಗಕ್ಕೆ ಕೆಲಸ ಮಾಡುತ್ತೆ. PPR ರೋಗ ಮಾಡಿದ್ವಿ ನಾವು ಆಲ್ರೆಡಿ. ಈಗ ಯಾರೆಲ್ಲ ಮಾಡಿಲ್ಲ ಮಾಡಿ, ಮಳೆಗಾಲದಲ್ಲಿ ತುಂಬಾ ಕೆಲಸ ಮಾಡುತ್ತೆ. ನೋಡಿ ಸ್ನೇಹಿತರೆ, ನಾವು ಇಂಜೆಕ್ಷನ್ ಮಾಡೋ ಟೈಮಿಗೆ ಸ್ವಲ್ಪ ಮಂದಿ ಜಗ್ಗಿದ್ದೆಲ್ಲವು ಒಂದು 4 ಜನ ದಿವಸ ವಿಡಿಯೋ ಮಾಡೋಕ್ಕಾಗಿಲ್ಲ. ಈಗ ಇಂಜೆಕ್ಷನ್ ಮಾಡಿದ ನಂತರ ಸ್ವಲ್ಪ ಆಚೆ ಬಿಟ್ಟು ಕುರಿಯಲ್ಲಿ ಆಚೆ ಬಿಟ್ಟು ಸ್ವಲ್ಪ ಸ್ವಲ್ಪ ಫ್ರೀ ಆಗಿದ್ವಿ. ಈಗ ವಿಡಿಯೋ ಮಾಡ್ತಾಯಿದ್ವಿ ನೋಡಿ. ಅದಕ್ಕೋಸ್ಕರ ಇಂಜೆಕ್ಷನ್ ಮಾಡುವಾಗ ವಿಡಿಯೋ ಮಾಡೋಕ್ಕಾಗಿಲ್ಲ. ನೋಡಿ ಸ್ನೇಹಿತರೆ, ಈಗ ಜಸ್ಟ್ ಮಾಡಿದ್ವಿ ರಕ್ಷೆ ಇದು PPR HS ಬರ್ತದೆ ಬಾಯಿ ರಕ್ಷೆ PPR ಮಾಡಿ ಜಸ್ಟ್. ಯಾರೆಲ್ಲ ಮಾಡಿಲ್ಲ ಮಾಡ್ಕೊಂಬಿಡಿ. PPR ರೋಗನ ತಡೆಗಟ್ಟುತ್ತಿದೆ. ತುಂಬಾ ಒಳ್ಳೆ ಕಂಪ್ನಿ ರಕ್ಷೆ PPR. ಯಾರೆಲ್ಲ ಮಾಡಿಲ್ಲ ಮಾಡ್ಕೊಂಬಿಡಿ ಸ್ನೇಹಿತರೆ, ತುಂಬಾ ಚೆನ್ನಾಗಿರುತ್ತೆ ಕುರಿಗಳು. ನೋಡಿ ಸ್ನೇಹಿತರೆ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ಥರ ನಮ್ಮ ಪೇಜಲ್ಲಿ ಇದೇ ಥರ ಒಳ್ಳೊಳ್ಳೆ ಮಾಹಿತಿಯನ್ನು ಹೇಳ್ಕೊಡ್ತಾ ಇದ್ದೀವಿ. ಯಾರಿಗೆಲ್ಲ ಯೂಸ್ ಆಗುತ್ತೆ ಅವರು ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ರಕ್ಷೆ HS ಮಾಡಿದ್ದೀವಿ ನಾವು ಜಸ್ಟ್ ಈಗ. ನೋಡಿ ಸ್ನೇಹಿತರೆ, ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗೋಣ. Okay, thank you so much. ಎಲ್ಲ ಕುರಿಗಳಿಗೆ ಮಾಡ್ಕೊಳ್ಳಿ ದಯವಿಟ್ಟು. ಓಕೆ ಸ್ನೇಹಿತರೆ, ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Okay, thank you so much.